ಶಿವರಾತ್ರಿಯ ಕಥೆ ಓದುಗರಿಗೆ ಕೇಳುವವರಿಗೆ ಮುಕ್ತಿ ಪ್ರದವಾದ ಶಿವರಾತ್ರಿಯ ಮಹಿಮೆಯು ವರ್ಣಿಸಲಾದ ದಳವಾಗಿರುವುದು. ಯಾವ ಶಿವಭಕ್ತರು ಮಹಾಶಿವರಾತ್ರಿಯ ದಿವಸ ಉಪವಾಸ ಮಾಡಿ ಅಂದಿನ ರಾತ್ರಿಯನ್ನು ಶಿವಧ್ಯಾನ, ಶಿವಚಿಂತನ, ಶಿವ ಶಿವನಾಮಸ್ಮರಣ, ಶಿವಕಥಾಶ್ರವಣದಲ್ಲಿ ಕಳೆದು ಪ್ರಾತಃ ಕಾಲದಲ್ಲಿ ಬಿಲ್ವದಳಗಳಿಂದ ಶಿವನನ್ನು ಪೂಜಿಸುವರೋ, ಧೂಪ ದೀಪ ನೈವೇದ್ಯ ತಾಂಬೂಲಾದಿಗಳಿಂದ ಶಿವಾರ್ಚನೆಯನ್ನು ಮಾಡುವರೋ, ಶ್ರೀ ರುದ್ರ ನಮಕ ಚಮಕಗಳಿಂದ ಶಿವಲಿಂಗನ ಅಭಿಷೇಕವರಿಸುವರೋ, ಬೆಂಕಿ ಮುಟ್ಟದ ತೃಣರಾಶಿಯಂತೆ ಅವರು ಮಾಡಿದ ಸಮಸ್ತ ಪಾಪಗಳು ಸುಟ್ಟು ಬೂದಿಯಾಗುವುದು. ಯಾವ ಸ್ಥಳದಲ್ಲಿ ಶಿವನಾಮ ಸಂಕೀರ್ತನ ನಡೆಯುವುದೋ ಆ ಸ್ಥಳವು ಶಿವಕ್ಷೇತ್ರವೆನಿಸುವುದು. ಪ್ರಾತಃ ಕಾಲ ಶಿವ ಶಿವದರ್ಶನ ಮಾಡಿದಲ್ಲಿ ಶಿವರಾತ್ರಿಯಲ್ಲಿ ಮಾಡಿದ ಪಾಪವು, ಮಧ್ಯಾಹ್ನ ದರ್ಶನದಿಂದ ಪೂರ್ವಕೃತ ಪಾಪವು, ಸಾಯಂಕಾಲ ದರ್ಶನದಿಂದ ಸಪ್ತಜನ್ಮಗಳಲ್ಲಿ ಮಾಡಿದ ಪಾಪವು ನಾಶವಾಗುವುದು. ವಿಶೇಷವೇನು? ಶಿವಭಕ್ತಿಗೆ ಸಮಾನವಾದ ಪುಣ್ಯವಿಲ್ಲ. ಅದರಲ್ಲಿ ಶಿವರಾತ್ರಿಯ ಪುಣ್ಯಕಾಲದಲ್ಲಿ ಮಾಡುವ ಶಿವಪೂಜೆ ಶಿವನಿಗೆ ಅತ್ಯಂತ ಪ್ರಿಯವಾದುದು. ಆದ್ದರಿಂದ ವ್ಯಾಸ, ವಸಿಷ್ಠ, ವಿಶ್ವಾಮಿತ್ರ ಋಷಿಗಳು, ಸುರಾಸುರ ಯಕ್ಷ ಗಂಧರ್ವ ಕಿನ್ನರರು, ಇಂದ್ರ, ವರುಣ, ಯಮ, ನೈಋತ್ಯ ಮೊದಲಾದ ಅಷ್ಟದಿಕ್ಪಾಲಕರು ಶಿವರಾತ್ರಿಯ ದಿನ ಸರ್ವೇಶ್ವರನಾದ ಶಿವನನ್ನು ಅರ್ಚಿಸಿ ತಮ್ಮ ಇಷ್ಟವನ್ನು ಪಡೆದು ಸರ್ವೋತ್ತಮರೆನಿಸಿಕೊಂಡರು. ಆದ್ದರಿಂದ ಮಾಘ ಕೃಷ್ಣ ಚತುರ್ದಶಿ ರಾತ್ರಿ ಶಿವನಿಗೆ ಪ್ರಿಯವಾದ ಯೋಗರಾತ್ರಿ ಎಂದು ಜಗದ್ವಿಖ್ಯಾತವಾಗಿ ಜನನ ಮರಣ ದುಃಖ ಹರಣರಾತ್ರಿಯಾಗಿ ಪರಿಣಮಿಸುವರು. ಅದೇ ಶಿವನಿಗೆ ಅತ್ಯಂತ ಪ್ರಿಯವಾದ ಶಿವರಾತ್ರಿ. ಅದೊಂದು ಶುಭ ಸಮಯ. ಅಂದು ಶಿವರಾತ್ರಿ. ವಿಂಧ್ಯಾದ್ರಿಯಲ್ಲಿ ವಾಸ ಮಾಡಿದ್ದ ಬೇಡನೊಬ್ಬನು ಕೈಯಲ್ಲಿ ಧನುರ್ಬಾಣಗಳನ್ನು ಹಿಡಿದುಕೊಂಡು ಮೃಗಗಳ ಬೇಟೆಯನ್ನಾಡುತ್ತಾ ಘೋರವಾದ ಕಾನನವನ್ನು ಪ್ರವೇಶಿಸಿದನು. ದಪ್ಪಾದ ದೇಹ, ಕಪ್ಪಾದ ಬಣ್ಣ, ಕೆಂಪಾದ ಕಣ್ಣು ಇವುಗಳಿಂದ ನೋಡುವವರ ಕಣ್ಣಿಗೆ ಯಮಭಟನಂತೆ ಕಾಣುತ್ತಿದ್ದನು. ಅವನು ಈ ಕಾಡರಣ್ಯದಲ್ಲಿ ಸ್ವಲ್ಪ ಮುಂದಕ್ಕೆ ಸಾಗುವಷ್ಟರಲ್ಲಿ ಮುಂಭಾಗದಲ್ಲಿಯೇ ಶಿಲ್ಪಸೌಂದರ್ಯ ಶೋಭಾಯಮಾನವಾದ ಸುಮನೋಹರ ಶಿವಾಲಯವು ಅವನ ಕಣ್ಣಿಗೆ ಬಿತ್ತು. ಅಂದು ಅಂದು ಮಹಾಶಿವರಾತ್ರಿ ಇದ್ದ ಮೂಲಕ ಆ ಗುಡಿಯ ಹೊರಭಾಗವನ್ನೆಲ್ಲ ಮುತ್ತಿನ ಸುಣ್ಣದಿಂದ ಬಳಿದು ಅಲ್ಲಲ್ಲಿ ಪುಡಾಳ ಪಲ್ಲವಿಗಳ ತೋರಣಗಳನ್ನು ಕಟ್ಟಿ ಸುತ್ತಲೂ ರಂಭಸ್ತಂಭಗಳನ್ನು ನಿಲ್ಲಿಸಿ ಶೃಂಗಾರ ಸಂಭ್ರಮವು ಭಕ್ತರನ್ನು ಕೈಮಾಡಿ ಕರೆಯುವಂತೆ ಶೋಭಾಗೊಳಿಸುತ್ತಿದ್ದರು. ಇದರಿಂದ ಆ ಶಿವಮಂದಿರವು ಬಂಗಾರದ ಗಿರಿಯೋ ಮುಕ್ತಿಮಂದಿರವೋ ಏನೋ ಎಂಬಂತೆ ಭಾಸವಾಗುತ್ತಿತ್ತು. ಸುಂದರವಾದ ಶಿವಮಂದಿರದಲ್ಲಿ ಶಿವಾರ್ಚನೆ, ಶಿವಭಜನೆ, ಶಿವಧ್ಯಾನ, ಶಿವಕೀರ್ತನೆ ಮಾಡುವಷ್ಟರ.
ಮಾಡುವವರೆಷ್ಟೋ ಜನ ಶಿವಭಕ್ತರು ಕಿಕ್ಕಿರಿದು ಕೂಡಿದ್ದರು. ಮತ್ತೆ ಕೆಲವರು ಹರಹರ ಎಂದು ಉಚ್ಚ ಸ್ವರದಿಂದ ಉದ್ಘೋಷ ಮಾಡುತ್ತಿದ್ದರು. ತಾಳ, ತಪ್ಪಡಿ, ನಗರಿ, ನೌಬತ್ತು ಮೊದಲಾದ ವಾದ್ಯಗಳು ಮೊಳಗುತ್ತಿದ್ದವು. ಒಟ್ಟಾರೆ ಆ ಶಿವಧ್ಯಾನವು ಗಿರಿಕಂದರಗಳನ್ನು ಅಪ್ಪಳಿಸಿ ಪ್ರತಿಧ್ವನಿಯಾಗಿ ಆ ಕಾನನವನ್ನು ತುಂಬಿ ಕೊನೆಗೆ ಅನಂತವಾದ ಆಕಾಶದಲ್ಲಿ ಲಯವಾಗುತ್ತಿತ್ತು. ಇಂತಹ ಸುಂದರವಾದ ಶಿವಮಂದಿರದಲ್ಲಿ ಶಿವಪೂಜಾ ಸಮಾರಂಭವು ನಡೆದಿರುವಾಗ ಆಕಾರ ಭೀಕರವಾದ ಬೇಡನು ಅಲ್ಲಿಗೆ ಬಂದು ಅದೆಲ್ಲವನ್ನೂ ನೋಡಿ, ಆಹಾ, ಈ ಮಾನವರ ಮೂರ್ಖತನವೆಷ್ಟು! ದುಡಿಯಲಾರದೆ ದೇವರ ನೆವದಿಂದ ಉಪವಾಸ ಮಾಡಿ ದೇವರನ್ನು ಕೊರಗಿಸುತ್ತಿರುವರಲ್ಲ. ಗಂಟಲ ಹರಿಯುವ ಹಾಗೆ ಅದೇನೋ ಶಿವ ಶಿವ ಎಂದು ಬಾಯಿ ಬಾಯಿ ಬಿಡುತ್ತಿರುವರಲ್ಲ ಎಂದು ಶಿವರಾತ್ರಿಯ ಶುಭ ದಿನದಲ್ಲಿ ಶಿವನಾಮವನ್ನು ಉಚ್ಚರಿಸುತ್ತಾ ಗುಡಿಯ ಸುತ್ತ ಪ್ರದಕ್ಷಿಣೆ ಮಾಡಿ ಬೇಟೆಗಾಗಿ ಹೊರಟುಹೋದನು. ಚೇಷ್ಟೆಗಾಗಿ ಮಾಡಿದ ಶಿವನಾಮೋಚ್ಚರದಿಂದ ಆತನು ಮಾಡಿದ ಪಾತಕಗಳು ಹರಿದವು. ಅದು ಸಾಯಂಕಾಲದವರೆಗೆ ಒಂದು ಬೇಟೆ ದೊರೆಯಲಿಲ್ಲ. ಆಹಾರ ದೊರೆಯದ ಮೂಲಕ ಅವನಿಗೆ ಅನಾಯಾಸವಾಗಿ ಉಪವಾಸ ವ್ರತ ಪೂರ್ಣವಾಯಿತು. ಆ ಬಳಿಕ ಬೇಡನು ಆಹಾರವಿಲ್ಲದೆ ಸಂಕಟಪಡುತ್ತಾ ಅತ್ತಿತ್ತ ಸಂಚರಿಸುವಷ್ಟರಲ್ಲಿ ಅಲ್ಲಿಯೇ ಸಮೀಪದಲ್ಲಿದ್ದ ಒಂದು ನಿರ್ಮಲ ಜಲಭರಿತವಾದ ಸರೋವರವು ಅವನ ಕಣ್ಣಿಗೆ ಬಿತ್ತು. ಆಗ ಬೇಡನು ಮನಸ್ಸಿಗೆ ಸ್ವಲ್ಪ ಸಮಾಧಾನ ಹೊಂದಿ ಆ ಸರೋವರದ ದಂಡೆಯಲ್ಲಿದ್ದ ಒಂದು ಬಿಲ್ವ ವೃಕ್ಷವನ್ನು ಹತ್ತಿ ಇಲ್ಲಿಗೆ ನೀರು ಕುಡಿಯುವುದಕ್ಕಾಗಿ ಯಾವುದಾದರೊಂದು ಮೃಗವು ಬಂದರೆ ಅದನ್ನು ಹೊಡೆದು ಕೊಂದು ತಿಂದು ಸಂತೋಷಪಡಬೇಕೆಂದು ಬಾಣವನ್ನು ಎದೆಯೇರಿಸಿ ಬೇಟೆಯನ್ನು ನಿರೀಕ್ಷಿಸುತ್ತಾ ಗಿಡದ ಮೇಲೆ ಕುಳಿತುಕೊಂಡನು. ಅವನ ನೋಟಕ್ಕೆ ಬಿಲ್ವ ದಳಗಳು ಅಡ್ಡಾಗುತ್ತಿರುವುದರಿಂದ ಬೇಡನು ಸಿಟ್ಟಿಗೆದ್ದು ಆ ದಳಗಳನ್ನು ಹರಿದು ನೆಲದ ಮೇಲೆ ಚೆಲ್ಲುತ್ತಿದ್ದನು. ಅವನು ಚೆಲ್ಲುತ್ತಿದ್ದ ದಳಗಳು ಆ ವೃಕ್ಷದ ಬುಡದಲ್ಲಿ ಬಹುಕಾಲದಿಂದ ಸ್ಥಾಪಿತವಾಗಿದ್ದ ಶಿವಲಿಂಗದ ಮೇಲೆ ಬೀಳುತ್ತಿದ್ದವು. ಇದೆಂಥಾ ಅಕಲ್ಪಿತವಾದ ಮಹಾಶಿವರಾತ್ರಿಯ ಶಿವಲಿಂಗ ಪೂಜೆ! ಇದೊಂದು ನಿಷ್ಕಾಮ ಪೂಜೆಯಾಗಬಾರದೇಕೆ? ಇಂತೊಂದು ಜವರಾತ್ರಿ ಕಳೆಯಲಾಗಿ ಅಂತೊಂದು ಪುಣ್ಯಬಲದಿಂದ ಒಂದು ಹೆಣ್ಣು ಜಿಂಕೆಯು ನೀರಡಿಸಿ ಆ ಸರೋವರದಲ್ಲಿ ಪ್ರವೇಶಿಸಿತು. ನೀರು ಕುಡಿಕುಡಿಯುತ್ತಾ ಗಿಡದ ಮೇಲಿದ್ದ ಕಾಲಕರಾಳ ರೂಪಿಯಾದ ಬೇಡನನ್ನು ಕಂಡು ಮೃಗರಾಜನನ್ನು ಕಂಡು ಗಜರಾಜನಂತೆ ಥರಥರ ನಡಗಹತ್ತಿತು. ಅಷ್ಟರಲ್ಲಿ ಆ ನಿಷ್ಕರುಣಿಯಾದ ಬೇಡನು ತನ್ನ ಕರುಣಿಯಾದ ಬೇಡನು ತನ್ನ ಶರವನ್ನು ಸಜ್ಜುಗೊಳಿಸಿ ಎದೆಯ ಹಗ್ಗಕ್ಕೆ ಬಾಣವನ್ನು ಜೋಡಿಸಿ ಧನುಷ್ಟಂಕಾರ ಮಾಡಿ ಬಾಣ ಬಿಡುವಷ್ಟರಲ್ಲಿ ಭಯಭ್ರಾಂತವಾದ ಆ ಮೃಗವು ದೀನವಾಣಿಯಿಂದ ಆ ಬೇಡನಿಗೆ ಕರುಣೆಗೈದು ದಯಾನಿಧೇ, ನಿರಪರಾಧಿಯಾದ ನನ್ನನ್ನು ಕೊಲ್ಲಬೇಡ. ನಾನು ನಾನೊಬ್ಬಳೇ ಆಗಿಲ್ಲ. ನನ್ನ ಹೊಟ್ಟೆಯಲ್ಲಿ ಕೋಮಲವಾದ ನನ್ನ ಪ್ರಾಣಕ್ಕೂ ಪ್ರಾಣವಾದ ಒಂದು ಶಿಶುವಿದೆ. ಹಡೆಯುವ ದಿನ ತುಂಬಿವೆ. ನನ್ನನ್ನು ಕೊಲ್ಲುವುದರಿಂದ ಶಿಶುಹತ್ಯಾ ಮಹಾಪಾತಕವು ನಿನಗೆ ಪ್ರಾಪ್ತವಾಗುವುದು. ದಯಾಭರಿತನಾಗು ಆಪದ್ಬಾಂಧವಾ. ದಯಾಧರ್ಮವು ಹೀಗಿದೆ ಕೇಳು. ದಯವೇ ಜಗದಾಧಾರವು. ದಯವೇತ ಜಗದಿ ಮುಖ್ಯ ಜೀವನಾಧಿರವು. ದಯವೇ ಧರ್ಮದ ಮೂಲವು. ದಯವೇ ಧರ್ಮವಿಲ್ಲದೆಂಬುದು ನರಿಯ. ಒಂದು ಹೆಣ್ಣು ಜೀವವನ್ನು ಹಿಂಸೆ ಮಾಡಿದರೆ ನೂರು ಟಗರು ಕೊಂದ ಪಾಪ ಬರುವುದು. ನೂರು ಟಗರುಗಳನ್ನು ಕೊಂದರೆ ಒಂದು ಗೋಹತ್ಯೆ ಮಾಡಿದಷ್ಟು ಪಾಪ ತಗಲುವುದು. ನೂರು ಗೋಹತ್ಯೆ ಮಾಡಿದರೆ ಒಂದು ಬ್ರಹ್ಮಹತ್ಯೆ ಮಾಡಿದಂತಾಗುವುದು. ನೂರು ಬ್ರಹ್ಮಹತ್ಯೆ ಮಾಡಿದಷ್ಟು ಪಾಪವು ಒಬ್ಬ ಗುರುಹತ್ಯೆ ಮಾಡಿದರೆ ಉಂಟಾಗುವುದು. ನೂರು ಮಂದಿ ಗುರುಗಳನ್ನು ಕೊಂದ ಪಾಪವು ಒಂದು ಗರ್ಭಹತ್ಯೆಗೆ ಸಮಾನವಾಗುವುದು. ಆದ್ದರಿಂದ ಕರುಣಾಮಯನಾಗು, ನನ್ನನ್ನು ಕೊಲ್ಲುವುದಕ್ಕೆ ಶರಪ್ರಯೋಗ ಮಾಡಬೇಡ ಎಂದು ಅಂಗಲಾಚಿ ಬೇಡಿಕೊಳ್ಳುತ್ತಿರುವ ಆ ಹೆಣ್ಣು ಜಿಗರೆಯ ಮಾತು ಕೇಳಿ ಆ ಬೇಡನು ಎಲೈ ಕಣ್ಣೀರಿನ ಹೆಣ್ಣೇ, ನೀನು ಹೇಳುವುದೇನೋ ಸರಿಯಾಗಿದೆ, ಶಾಸ್ತ್ರವಾಗಿದೆ, ಧರ್ಮವಾಗಿದೆ. ಆದರೆ ಮಾಡಬೇಕೇನು? ನಿನ್ನ ಮಾತಿಗೆ ಮರುಳಾಗಿ ನಾನು ನಿನ್ನನ್ನು ಕೊಲ್ಲುವುದನ್ನು ಬಿಟ್ಟರೆ ನನ್ನ ಹೆಂಡರು ಮಕ್ಕಳು ನಾನು ಸಹ ಉಪವಾಸ ಸಾಯಬೇಕಾಗುವುದು. ಸಾವಿಗಿಂತ ಬೇಡಾದ ವಸ್ತುವು, ಜೀವಕ್ಕಿಂತ ಬೇಕಾದ ವಸ್ತುವು ಜಗತ್ತಿನಲ್ಲಿ ಯಾವುದಿದೆ? ಅದಿರಲಿ, ನೀನಂತೂ ದೀನವಾಣಿಯಿಂದ ನೀತಿಯನ್ನು ಹೇಳಬೇಕಾದರೆ ನೀನು ಯಾರು? ನಿನ್ನ ವೃತ್ತಾಂತವೇನು? ನಿನ್ನ ವೃತ್ತಾಂತವೇನು? ಇವೆಲ್ಲವನ್ನೂ ಸವಿಸ್ತಾರವಾಗಿ ಹೇಳು ಎಂದೆನಲು ಜಿಂಕೆ ವ್ಯಾಧನೇ, ನಾನು ಯಾರೆಂಬುದನ್ನು ಹೇಳುವೆನು ಕಿವಿಗೊಡು. ಪೂರ್ವಜನ್ಮದಲ್ಲಿ ನಾನು ರಂಭೆಯೆಂಬ ಅಪ್ಸರೆ. ಸ್ವರ್ಗಾಧಿಪತಿಯಾದ ದೇವೇಂದ್ರನ ಸಭೆಯಲ್ಲಿ ಆಡಿ ಕುಣಿಯುತ್ತಿದ್ದ ಗಣಿಕೆ. ನನ್ನ ಸೌಂದರ್ಯಕ್ಕೆ ದೇವತೆಗಳು ಬೆರಗಾಗಿ ಬೆರಳು ಕಚ್ಚುತ್ತಿದ್ದರು. ಅಂಥ ಅಪ್ರತಿಮ ಲಾವಣ್ಯವತಿಯಾದ ನನ್ನನ್ನು ನೋಡಿ ಮನಸೋತು ಹಿರಣ್ಯನೆಂಬ ರಕ್ಕಸನು ನನ್ನನ್ನು ಕರೆದೊಯ್ದು ವಿಲಾಸವೈಭವದಲ್ಲಿ ಕಾಲ ಕಳೆಯುತ್ತಿದ್ದನು. ಆ ಸಮಯದಲ್ಲಿ ನಾವು ಒಂದು ದಿನವಾದರೂ ಶಿವನನ್ನು ಸ್ಮರಿಸಲಿಲ್ಲ, ಶಿವಧ್ಯಾನ ಮಾಡಲಿಲ್ಲ. ಹೀಗೆ ಮದಾಂಧರಾಗಿರುವ ನಮ್ಮನ್ನು ಕಂಡು ಶಿವನು ಕುಪಿತನಾಗಿ ನೀವು ಭೂಲೋಕದಲ್ಲಿ ಹೆಣ್ಣು ಗಂಡು ಜಿಂಕೆಗಳಾಗಿ ಜನಿಸಿರೆಂದು ಶಾಪವನ್ನಿತ್ತನು. ಆಗ ನಾವು ನೊಂದುಕೊಂಡು ಪರಮೇಶ್ವರನಿಗೆ ಶಾಪಪರಿಹಾರವನ್ನು ಹನ್ನೆರಡು ವರ್ಷ ಮೃಗಜನ್ಮವಾಗಿ ಸೋಸಿ ಆ ಬಳಿಕ ನಿಮ್ಮ ಸ್ಥಾನಕ್ಕೆ ತೆರಳಿ.
ತೆರಳಿರಿ ಎಂದು ಉಪಶಾಪವನ್ನು ಕೊಟ್ಟನು. ತನ್ನಿಮಿತ್ತವಾಗಿ ನಾವೀರ್ವರು ಈ ಅರಣ್ಯದಲ್ಲಿ ಮೃಗಗಳಾಗಿ ಹುಟ್ಟಿರುವೆವು. ಇದು ನಿಜವಾದ ನಮ್ಮ ಪೂರ್ವ ಜನ್ಮದ ವೃತ್ತಾಂತವು. ದಯೆತೋರು ಬೇಡನೇ, ನಿನಗೆ ಕೈ ಜೋಡಿಸುವೆನು. ನನ್ನ ಪ್ರಸವಕಾಲ ಸಮೀಪಿಸಿದೆ. ನಾನೀಗ ಮನೆಗೆ ಹೋಗಿ ಹಡೆದ ಮೇಲೆ ತಿರುಗಿ ನಿನ್ನ ಬಳಿಗೆ ಬರುವೆನು. ಆಗ ನನ್ನನ್ನು ಕೊಂದು ನನ್ನ ಮಾಂಸವನ್ನು ತಿಂದು ತೃಪ್ತನಾಗು. ನನ್ನ ಮಾತು ಪ್ರಮಾಣವೆಂದು ತಿಳಿ ಎಂದು ಪ್ರಾರ್ಥಿಸಲಾಗಿ ಆ ಬೇಡನ ಕಲ್ಲೆದೆಯು ಕರಗಿ ನೀರಾಯಿತು. ಆ ಜಿಂಕೆಯ ಮಾತಿನಲ್ಲಿ ವಿಶ್ವಾಸ ಹುಟ್ಟಿತು. ಆಗ ಬೇಡನು ಎಲೈ ಹರಿಣೀ, ನೀನು ಹೇಳುವುದು ಸತ್ಯವೇ ಎಂದೆನ್ನಲು ಆ ಜಿಂಕೆ ಶಿವನ ಪಾದದಣಿಯಾಗಿ ಸತ್ಯವೆಂದು ಶಪಥಮಾಡಿ ಹೇಳಲಾಗಿ ಬೇಡನು ಜಿಂಕೆಗೆ ಮನೆಗೆ ಹೋಗಿ ಬೇಗ ಬಾರೆಂದು ಅಪ್ಪಣೆಯನ್ನಿತ್ತನು. ಆಗ ಆ ಹೆಣ್ಣು ಚಿಗರೆಯು ಸಂತೋಷಚಿತ್ತನಾಗಿ ಜಲ ಪ್ರಾಶನ ಮಾಡಿ ಮರಳಿ ತನ್ನ ಗೃಹಕ್ಕೆ ಬಂದಿತು. ಆ ಬಳಿಕ ಬೇಡನು ಮತ್ಯಾವ ಮೃಗಗಳು ಬರುವವೋ ಎಂದು ಸುತ್ತಲೂ ನೋಡುತ್ತಿದ್ದನು. ಆ ಸಮಯದಲ್ಲಿ ಅವನು ತನ್ನ ದೃಷ್ಟಿಯನ್ನು ತಡೆಯುತ್ತಿದ್ದ ದಳಗಳನ್ನು ಹರಿದು ಚೆಲ್ಲುತ್ತಲೇ ಅವುಗಳು ಶಿವಲಿಂಗದ ಮೇಲೆ ಬೀಳುತ್ತಲೇ ಶಿವಪೂಜೆಯು ಸಾಂಗವಾಗಿ ನಡೆಯುತ್ತಲೇ ಇತ್ತು. ಇಷ್ಟರಲ್ಲಿ ಎರಡು ಪ್ರಹರ ರಾತ್ರಿಯಾಯಿತು. ಇಷ್ಟಾದ ಬಳಿಕ ಮತ್ತೊಂದು ಹರಿಣಿಯು ನೀರಡಿಸಿ ಆ ಸರೋವರಕ್ಕೆ ಬಂದು ನೀರು ಕುಡಿಯಬೇಕೆನ್ನುವಷ್ಟರಲ್ಲಿ ಗಿಡದ ಮೇಲೆ ಕುಳಿತು ಶರಸಂಧಾನ ಮಾಡಲು ಸಜ್ಜಾಗುತ್ತಿದ್ದ ಬೇಡನನ್ನು ಕಂಡು ಭಯವಿಹ್ವಲವಾಗಿ ಇಂತೆಂದು ನುಡಿಯಿತು. ಕಾಯಯ್ಯ ಕರುಣಾಳುವೇ, ಶರಸಂಧಾನ ಮಾಡಿ ನನ್ನನ್ನು ಕೊಲ್ಲದಿರು. ಸದ್ಯಃ ನಾನು ಕಾಮಾತುರಳಾಗಿರುವೆ. ಪತಿಯೊಡನೆ ಸುರತಸಂಭೋಗವನ್ನು ಹೊಂದಿ ಮರಳಿ ನಿನ್ನ ಬಳಿಗೆ ಬರುವೆ. ಆ ಮೇಲೆ ನನ್ನನ್ನು ಕೊಂದು ಭಕ್ಷಿಸು. ನಾನು ಸುಳ್ಳು ಹೇಳುವುದಿಲ್ಲ. ನನ್ನ ಮನೋಭಂಗ ಮಾಡಬೇಡ. ಸತ್ಯ ಸತ್ಯವಾಗಿ ನಾನು ನಿನ್ನ ಹಸಿವಿಗೆ ತುತ್ತಾಗುವೆನು ಎಂದು ನಾನಾಪರಿಯಿಂದ ಬೇಡಿಕೊಳ್ಳಲಾಗಿ ಬೇಡನಿಗೆ ಕರುಣೆ ಹುಟ್ಟಿ ಒಳ್ಳೆಯದು, ಹೋಗು. ಮಾತಿಗೆ ತಪ್ಪಿದಲ್ಲಿ ಪಾಪ ನಿನ್ನದು ಬಿಡದು ಎಂದು ಹೇಳಿ ಅಪ್ಪಣೆಯಿತ್ತನು. ಆ ಬಳಿಕ ಆ ಹರಿಣಿಯು ಯಥೇಚ್ಛವಾಗಿ ನೀರು ಕುಡಿದು ಮನೆಗೆ ತೆರಳಿತು. ಇಷ್ಟರಲ್ಲಿ ಮೂರು ಯಾಮ ರಾತ್ರಿಗಳು ಕಳೆಯಿತು. ಆ ಮೇಲೆ ಎರಡು ಹರಿಣಿಗಳ ವಲ್ಲಭನಾದ ಗಂಡು ಹರಣವು ನೀರಡಿಸಿ ಬಂದು ಗಿಡದ ಮೇಲೆ ತನ್ನನ್ನು ವಧಿಸಲಿಕ್ಕೆ ಕುಳಿತಿದ್ದ ಬೇಡನನ್ನು ನೋಡಿ ಕಾತರಿಸಿ ಕಂಗೆಟ್ಟು, ಅಯ್ಯಾ ಶರಭನೇ, ನನ್ನ ದೇಹದ ಮೇಲೆ ನಿನ್ನ ಬಾಣವನ್ನೆಸೆಯಬೇಡ, ನಿಲ್ಲು. ನಾನು ನನ್ನ ಮನೆಗೆ ಹೋಗಿ ನನ್ನ ಪ್ರೀತಿಯ ಹೆಂಡಂದಿರಿಗೆ ನನ್ನ ಸಾವಿನ ವಿಚಾರಗಳನ್ನು ತಿಳಿಸಿ ತಿರುಗಿ ನಿನ್ನೆಡೆಗೆ ಬರುವೆನು. ಆಗ ನನ್ನ ಮೇಲೆ ಶರಸಂಧಾನ ಮಾಡು ಎಂದೆನ್ನಲಾಗಿ ಬೇಡನಿಗೆ ದಯೆ ಹುಟ್ಟಿ ಆ ಮೃಗವನ್ನು ಬೀಳ್ಕೊಟ್ಟನು. ಇಷ್ಟಾದ ಮೇಲೆಯೂ ಮತ್ತೆ ಬೇಡನು ಬಿಲ್ವದಳಗಳನ್ನು ಹರಿದು ಚೆಲ್ಲುತ್ತಾ ನಿಷ್ಕಾಮವಾದ ಶಿವಲಿಂಗವನ್ನು ಪೂಜಿಸುತ್ತಲೇ ಅಂದಿನ ಶಿವರಾತ್ರಿಯನ್ನು ಶುಭರಾತ್ರಿಯನ್ನಾಗಿ ಮಾಡುತ್ತಿದ್ದನು. ಅಷ್ಟರಲ್ಲಿ ಮತ್ತೊಂದು ಹೆಣ್ಣು ಚಿಗರೆಯು ಆ ಸರೋವರಕ್ಕೆ ಬಂದು ಕಾಲರೂಪಿ ಬೇಡನನ್ನು ಕಂಡು ಕೈಮುಗಿದು, ಅಯ್ಯಾ ಶರಭನೇ, ನಿಲ್ಲು, ನನ್ನನ್ನು ಕೊಲ್ಲಬೇಡ.
ನಾನು ನನ್ನ ಮಕ್ಕಳಿಗೆ ಮೊಲೆ ಕುಡಿಸಿ ಬರುವೆನು. ಆ ಮೇಲೆ ನನ್ನನ್ನು ಕೊಲ್ಲು ಎಂದು ದೈನ್ಯದಿಂದ ಬೇಡಿಕೊಳ್ಳಲಾಗಿ ಬೇಡನು ಆ ಹರಿಣಿಯನ್ನು ಪಣಗಳನ್ನು ಮಾಡಿಸಿ ಅದಕ್ಕೂ ಮನೆಗೆ ಹೋಗಿ ಬರಲಿಕ್ಕೆ ಅಪ್ಪಣೆ ಮಾಡಿದನು. ಇಂತೂ ಶಿವರಾತ್ರಿಯ ರಾತ್ರಿಯು ಸಾಗುತ್ತಲೇ ಮೊದಲನೆಯ ಹರಿಣಿಯು ಪ್ರಸವಿಸಿತು. ಎರಡನೆಯ ಹರಿಣಿಯು ತನ್ನ ಪತಿಯೊಡನೆ ಸಂಭೋಗ ಸುಖವನ್ನು ಅನುಭವಿಸಿತು. ಮೂರನೆಯ ಹರಿಣಿಯು ತನ್ನ ಸಣ್ಣ ಮಕ್ಕಳಿಗೆ ಮೊಲೆ ಕುಡಿಸಿತು. ಇಂತಾದ ಬಳಿಕ ಆ ಮೃಗಗಳೆಲ್ಲ ಒಟ್ಟಾಗಿ ಬೇಡನಿಗೆ ವಚನ ಕೊಟ್ಟ ಪ್ರಕಾರ ತಮ್ಮ ಮಕ್ಕಳು ಮರಿಗಳನ್ನು ಕೂಡಿಕೊಂಡು ಆ ವೈದ್ಯನಿದ್ದೆಡೆಗೆ ಬಂದುಬಿಟ್ಟನು ಆ ವ್ಯಾಧನಿದ್ದೆಡೆಗೆ ಬಂದುಬಿಟ್ಟನು. ಅವುಗಳಲ್ಲಿ ಗಂಡು ಹರಿಣವು ಮುಂದೆ ಬಂದು, ಅಯ್ಯಾ ಜೀವದಾತನೇ, ಇದೋ ನಾವೆಲ್ಲರೂ ಬಂದಿರುವೆವು, ಮೊದಲು ನನ್ನನ್ನು ಕೊಲ್ಲು ಎಂದು ಹೇಳಿತು. ಕೂಡಲೇ ಮೂರು ಹೆಣ್ಣು ಚಿಗರೆಗಳು ಮುಂದೆ ಬಂದು ಮೊದಲು ನಮ್ಮನ್ನು ಕೊಲ್ಲು ಎಂದು ಬೇಡಿಕೊಂಡವು. ಅಷ್ಟರಲ್ಲಿ ಆ ಸಣ್ಣ ಶಿಶುಗಳು ನಮ್ಮನ್ನು ಕೊಲ್ಲು ಎಂದು ಹೇಳಿಕೊಂಡವು. ಈ ಪ್ರಕಾರವಾಗಿ ಸಾವಿನ ಭಯವಿಲ್ಲದೆ ವಚನ ಪಾಲನೆಗೆ ಧಾವಿಸುತ್ತಿರುವ ಆ ಮೃಗಗಳನ್ನು ಕಂಡು ಆ ವಜ್ರ ಕಠೋರನಾದ ಬೇಡನ ಹೃದಯದಲ್ಲಿ ಕಾರುಣ್ಯದ ಬುಗ್ಗೆ ಚಿಮ್ಮಿ ಗದ್ಗದ ಕಂಠನಾಗಿ ಗಿಡದಿಂದ ಕೆಳಗಿಳಿದು ಮೃಗಗಳ ಪಾದಗಳ ಮೇಲೆ ಬಿದ್ದು, ಎಲೈ ಮೃಗಗಳಿರಾ, ಇದಾವ ಪುಣ್ಯದ ಫಲವೋ ಇಂದೆನಗೆ ಕೊಲ್ಲಬಾರದೆಂಬ ವಿವೇಕವುಂಟಾಗಿದೆ ಎಂದು ಶಿವನೆಂದು ನುಡಿಯದ ನನ್ನ ನಾಲಿಗೆಗೆ ಶಿವನೆಂಬ ನಾಮವು ಸವಿಯ ಸಕ್ಕರೆಯಾಗಿಬಿಟ್ಟಿದೆ. ಮಾಂಸದಲ್ಲಿ ನನಗೆ ಹೇಸಿಗೆಯುಂಟಾಗಿದೆ. ಇದಾವುದೋ ಒಂದು ಶುಭಯೋಗವು ನನಗೆ ಶಿವಯೋಗವನ್ನು ತಂದುಕೊಟ್ಟಿದೆ. ಇದಕ್ಕೆಲ್ಲ ವಚನ ಪಾಲಕರಾದ ನಿಮ್ಮ ಶುಭ ಸಂದರ್ಶನವೇ ಕಾರಣವಿರಬಹುದೆಂದು ನನ್ನ ಮನಸ್ಸು ನಿಶ್ಚಯಿಸುತ್ತಿದೆ. ಮೃಗದಂಪತಿಗಳಿರಾ, ಪ್ರಪಂಚದಲ್ಲಿ ಪರಮೇಶ್ವರನ ಪಾದಾರವಿಂದಗಳನ್ನು ಭಜಿಸುವ ಮನುಷ್ಯನೇ ಧನ್ಯನು. ಶಿವನಾಮ ಸ್ಮರಣೆ ಮಾಡುವ ಮಾನವನೇ ಸರ್ವೋತ್ತಮನು. ಅಹೋ ರಾತ್ರಿಗಳೆಯಿತು, ಬೆಳಗು ಮೊಳೆಯಿತು. ಇದೋ ಇಂದು ನಿಮ್ಮೆಲ್ಲರಿಗೂ ಶಿವರಾತ್ರಿ. ಸೂರ್ಯೋದಯವಾಗುವಷ್ಟರಲ್ಲಿ ನಾವೆಲ್ಲರೂ ಇಲ್ಲಿರುವ ಶಿವಲಿಂಗವನ್ನು ಪೂಜಿಸಿ ಧನ್ಯರಾಗುವ ಎಂದು ಆ ಮೃಗಗಳೊಡನೆ ಬೇಡನು ಶಿವಲಿಂಗದ ಶಿರಸ್ಸಿಗೆ ಮಸ್ತಕವನ್ನು ಮುಟ್ಟಿಸಿ ಹರಿಹರಾ, ಮಹಾದೇವಾ ಎಂದು ಘರ್ಜಿಸಿದನು. ಆ ಘರ್ಜನೆಯು ಗಿಡ ಬಳ್ಳಿ ಪಕ್ಷಿ ಸಂಕುಲವನ್ನು ಎಚ್ಚರಿಸಿತು. ಪ್ರಭಾವ ಬೆಳಗಿತು. ಕತ್ತಲೆ ಮುಳುಗಿತು. ಸೂರ್ಯೋದಯವಾಯಿತು. ಅದಾವ ಸೂರ್ಯೋದಯ ಶಿವರಾತ್ರಿ ಪ್ರಾತಃ ಪ್ರಭಾತರವಯ್ಯ ಪ್ರಖೋರ ಸೂರ್ಯೋದಯ. ಎಂಬಲ್ಲಿಗೆ ಶಿವರಾತ್ರಿಯ ಕಥೆ ಮುಗಿಯಿತು.